ಎಲ್ಲರೂ ಕೋಕಾ ಕೋಲಾ, ಮಾಜಾ ಮತ್ತು ರಿಯಲ್ ಮಾರಾಟ ಮಾಡುತ್ತಿದ್ದಾಗ Paper Boat ಏನೋ ವಿಶೇಷವಾದದ್ದನ್ನ ಮಾಡಿತು. ಅದು ಇವತ್ತಿಗೂ ಎಲ್ಲರಿಗೂ ನೆನಪಿದೆ. Paper Boat ಭಾರತದ ಸಾಂಪ್ರದಾಯಿಕ ಪಾನೀಯಗಳಾದ ಆಂಪನ್ನ, ಜಲ್ಜೀರಾ, ಥಂಡಾಯಿಯನ್ನ ಹೈಜಿನಿಕ್, ರೆಡಿ ಟು ಡ್ರಿಂಕ್ ರೂಪದಲ್ಲಿ ತಂದಿತು. ಇವರ ಬಿಸಿನೆಸ್ ಮಾಡೆಲ್ನ ದೊಡ್ಡ ವಿಶೇಷತೆ ಏನು? ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲ, ಯಾವುದೇ ಕೃತಕ ಬಣ್ಣಗಳಿಲ್ಲ. ಅಂದರೆ ಮನೆಯ ರುಚಿಯನ್ನೇ ಕಾಮರ್ಷಿಯಲ್ ಪ್ಯಾಕಿಂಗ್ನಲ್ಲಿ. ಸ್ಕೇಲಿಂಗ್ ಆಗಿ ಅವರು ಒಂದು ಸ್ಮಾರ್ಟ್ ತೀರ್ಮಾನ ತೆಗೆದುಕೊಂಡರು. ನಾಸಾದಿಂದ ಸ್ಫೂರ್ತಿಗೊಂಡ ಫೋರ್ ಲೇಯರ್ ಡೈಪ್ಯಾಕ್ ಪೌಚ್. ಈ ಪ್ಯಾಕ್ ಪಾನೀಯವನ್ನು ದೀರ್ಘಕಾಲ ತಾಜಾವಾಗಿಡುವುದಷ್ಟೇ ಅಲ್ಲ, ಜೊತೆಗೆ ಪ್ರೀಮಿಯಂ ಲುಕ್ ಕೂಡ ನೀಡಿತು. ಇತರ ಬ್ರ್ಯಾಂಡ್ಗಳು ಕೋಟಿಗಟ್ಟಲೆ ಮಾರ್ಕೆಟಿಂಗ್ ಮಾಡುತ್ತಿದ್ದಾಗ Paper Boat ಒಂದು ವಿಭಿನ್ನ ದಾರಿಯನ್ನ ಆರಿಸಿತು: ವಿಮಾನಗಳಲ್ಲಿ ಪಾನೀಯ ಸರ್ವ್ ಮಾಡುವುದು. ಇಂಡಿಗೋ ಮತ್ತು ಜೆಟ್ ಏರ್ವೇಸ್ ಮೂಲಕ ಲಕ್ಷಾಂತರ ಜನ ಫ್ಲೈಟ್ನಲ್ಲಿ ಈ ಪಾನೀಯ ಕುಡಿದಾಗ ಪೇಪರ್ ಬೋಟ್ನ ಪ್ರೀಮಿಯಂ ಇಮೇಜ್ ಸ್ವಯಂಚಾಲಿತವಾಗಿ ನಿರ್ಮಾಣವಾಯಿತು. ಜೊತೆಗೆ ಕೆಫೆಗಳು, ಬೂಟಿಕ್ ಸ್ಟೋರ್ಗಳು ಮತ್ತು ಹೈ ಎಂಡ್ ಔಟ್ಲೆಟ್ಗಳಲ್ಲಿ ಉತ್ಪನ್ನವನ್ನ ಇರಿಸಿ ಒಂದು ವಿಶಿಷ್ಟ ಪ್ರೇಕ್ಷಕರನ್ನ ಗುರಿಯಾಗಿಟ್ಟುಕೊಂಡರು. ಈ ಎಲ್ಲ ತೀರ್ಮಾನಗಳಿಂದಾಗಿ ಮೊದಲ ವರ್ಷದಲ್ಲೇ ಹದಿನಾರು ಕೋಟಿ ಆದಾಯ ಮತ್ತು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಐದುನೂರ ಎಂಬತ್ನಾಲ್ಕು ಕೋಟಿಗಳವರೆಗೆ ಗಗನಕ್ಕೇರಿದ ಗಳಿಕೆ. ತುರ್ಕಿಯಿಂದ ಕಚ್ಚಾ ವಸ್ತುಗಳನ್ನ ತಂದಿರಲಿ ಅಥವಾ ಜಾಮೂನಿಗಾಗಿ ಎಂಟು ತಿಂಗಳು ಸೋರ್ಸಿಂಗ್ಗೆ ಶ್ರಮಿಸಿರಲಿ, ಪೇಪರ್ ಬೋಟ್ನ ಗಮನ ಒಂದೇ ಆಗಿತ್ತು: ಗುಣಮಟ್ಟದೊಂದಿಗೆ ಎಂದಿಗೂ ರಾಜಿಯಾಗದಿರುವುದು. ಎರಡು ಬಾರಿ ಉತ್ಪನ್ನ ವಿಫಲವಾಯಿತು, ತಂಡ ಕುಸಿಯಿತು, ಮಾರ್ಕೆಟಿಂಗ್ ಬಜೆಟ್ ಕಡಿಮೆ ಇತ್ತು. ಆದರೂ ಈ ಬ್ರ್ಯಾಂಡ್ ತೋರಿಸಿತು: ಭಾವನೆ ಪ್ಲಸ್ ಆವಿಷ್ಕಾರ ಪ್ಲಸ್ ಭಾರತೀಯ ಗುರುತು, ದೀರ್ಘಕಾಲೀನ ಬ್ರ್ಯಾಂಡ್ ಮೌಲ್ಯ. ಹಾಗಂತ ಲಾಭವಿಲ್ಲದೆ ಯಾವ ಕಂಪನಿಯೂ ಉಳಿಯಲು ಸಾಧ್ಯವಿಲ್ಲ ಎಂದು ಯೋಚಿಸುವವರಿಗೆ, Paper Boat ಇವತ್ತು ನಾನೂರ ಮೂವತ್ತು ಕೋಟಿ ಫಂಡಿಂಗ್ ಮತ್ತು ಇನ್ನೂರ ಮೂರು ಮಿಲಿಯನ್ ಮೌಲ್ಯಮಾಪನದೊಂದಿಗೆ ಲಾಭದ ಸನಿಹದಲ್ಲಿದೆ.